ಹೋಗಿದ್ದಾರೆ. ಮೊದಲು ವೆಂಕಿ ಎಷ್ಟು ನಂಬ್ಕೊಂಡಿದ್ದಾನೆ ಅವನ್ನ ಹೋಗಿ ಮಾತಾಡಿಸ್ಬೇಕು.
ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಮ್ಮ ಒಂದು ಚಾನಲ್ನಲ್ಲಿ ಹಳೇ ಸಿನಿಮಾಗಳು ಮತ್ತು ಹೊಸ ಸಿನಿಮಾಗಳ ಶೂಟಿಂಗ್ ಆದಂಥ ಒಂದು ಜಾಗಕ್ಕೆ ಹೋಗಿ ಮತ್ತೆ ಆ ಜಾಗದಲ್ಲಿ ಆ ಕಲಾವಿದರುಗಳೆಲ್ಲ ಎಲ್ಲಿ ನಿಂತಿದ್ರು, ಎಲ್ಲಿ ಶೂಟ್ ಆಗಿತ್ತು, ಫ್ರೇಮ್ ಟು ಫ್ರೇಮ್ನ ಮ್ಯಾಚ್ ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ಈಗ ತುಂಬ ಅಭಿಮಾನಿಗಳು ಕಮೆಂಟ್ಸ್ ಹಾಕಿದ್ರು, ಸರ್ ಸೀರಿಯಲ್ ಮನೆಗಳನ್ನೂ ತೋರಿಸಿ ಅಂತ. ಹಾಗಾಗಿ ಈಗ Zee Kannada ದಲ್ಲಿ ಪ್ರಸಾರವಾಗುವಂಥ ಲಕ್ಷ್ಮೀ ನಿವಾಸ ಸೀರಿಯಲ್ ಶೂಟಿಂಗ್ ಯಾವ ಜಾಗದಲ್ಲಾಗುತ್ತೆ, ಆ ಒಂದು ಮನೆ ಹೇಗಿದೆ ಅದನ್ನು ತೋರಿಸೋಣ ಅಂತ ಇವತ್ತು ಬಂದಿದ್ದೀನಿ ವೀಕ್ಷಕರೇ. ಫಸ್ಟು ಅಡ್ರೆಸ್ನ ಹೇಳ್ಬಿಡ್ತೀನಿ. ಇದು ಕನಕಪುರ ರೋಡು, ಕಗ್ಗಲಿಪುರ ಹತ್ತತ್ರ ಆರ್ ಕೆ ಎಸ್ಟೇಟ್ ಅಂದ ರವಿಕಿರಣ ಎಸ್ಟೇಟ್ ಅಂತ ಹೇಳಿ ಈ ಒಂದು ಶೂಟಿಂಗ್ ಸ್ಪಾಟ್ನ ಒಂದು ಜಾಗ. ಹಾಗೆ ವೀಕ್ಷಕರೇ, ಈ ಒಂದು ಮನೆಯಲ್ಲಿ ಗೌರಿಶಂಕರ ಧಾರಾವಾಹಿ ಹಾಗೂ ಈಗ ಪ್ರಸಾರವಾಗ್ತಾ ಇರ್ತಕ್ಕಂಥ ಸೂರ್ಯವಂಶ ಆ ಧಾರಾವಾಹಿ ಕೂಡ ಈ ಒಂದು ಮನೆಯಲ್ಲಿ ಶೂಟಿಂಗ್ ಆಗ್ತಾ ಇರ್ತಕ್ಕಂಥದ್ದು. ಇನ್ನೂ ಅನೇಕ ಸೀರಿಯಲ್ಗಳು ಈ ಒಂದು ಜಾಗದಲ್ಲಿ, ಸಿನಿಮಾಗಳು ಕೂಡ ಆಗಿದ್ದಾವೆ. ಇದೆಲ್ಲ ಕಂಪ್ಲೀಟು ಪೂರ್ತಿ ಮನೆಯೇ ಅಲ್ಲ, ಕೆಲವು ಭಾಗ ಒರಿಜಿನಲ್ ಅಷ್ಟೇ, ಇನ್ನು ಕೆಲವು ಭಾಗ ಡೂಪ್ಲಿಕೇಟ್. ಎಲ್ಲ ಒಂದು ರಟ್ಗಳಲ್ಲಿ ಈ ಥರ ಆರ್ಟ್ ಡಿಪಾರ್ಟ್ಮೆಂಟ್ ಅವರು ಇದನ್ನು ಮಾಡಿರ್ತಕ್ಕಂಥದ್ದು. ಅವ್ರಿಗೊಂದು ಸ್ಪೆಷಲ್ thanks. ಯಾಕಂದರೆ ಯಾವುದೇ ಸಿನಿಮಾ ಆಗಲಿ ಸೀರಿಯಲ್ ಆಗಲಿ ಆ ಒಂದು ಚೆನ್ನಾಗಿ ಮೂಡ್ ಬರಬೇಕು ಅಂತಂದರೆ ಆರ್ಟ್ ಡಿಪಾರ್ಟ್ಮೆಂಟ್ ಅವರು ತುಂಬ ಬಹುಮುಖ್ಯ ಕಾರಣ ಆಗ್ತಾರೆ. ಅವ್ರಿಗೊಂದು ಸ್ಪೆಷಲ್ thanks ಹೇಳ್ತಾ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಒಂದು ಮನೆಯಲ್ಲಿ ಲಕ್ಷ್ಮೀ ನಿವಾಸ ಸೀರಿಯಲ್ ಶೂಟಿಂಗು ಆಗೋದು ಇವತ್ತು ಆಗ್ತಾ ಇದೆ. ಅಲ್ಲಿ ಹತ್ರಕ್ಕೆ ಹೋಗಿ ನಿಮಗೆ ಹೇಗೆ ಶೂಟಿಂಗ್ ಆಗ್ತಿದೆ, ಆ ಒಂದು ಮೇಕಿಂಗ್ ಹೇಗಿರುತ್ತೆ ಅದನ್ನೆಲ್ಲ ತೋರಿಸೋ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಚೈತ್ರದ ಪ್ರೇಮಾಂಜಲಿ ಕರ್ಪೂರದ ಗೊಂಬೆಲಿ ಮಿನುಗ್ದಂಥ ನಮ್ಮ ಶ್ವೇತಾ ಮೇಡಮ್ ತುಂಬ ಬಹುಮುಖ್ಯ ಒಂದು ಪಾತ್ರನ ಇದರಲ್ಲಿ ನಿಭಾಯಿಸ್ತಾ ಇದ್ದಾರೆ. ಹಾಗೆ ಶ್ರೀನಿವಾಸ್ ಮೂರ್ತಿಯಿಂದ ಜಂಪ ಒಂದು ಮ್ಯೂಸಿಕ್ ಇವರು ಅವರು ಕೂಡ ಬಹುಮುಖ್ಯ ಪಾತ್ರನ ನಿಭಾಯಿಸ್ತಿದ್ದಾರೆ. ಈ ಒಂದು ಸೀರಿಯಲ್ನಲ್ಲಿ ಎಲ್ಲ ಕಲಾವಿದರು ಅದ್ಭುತವಾಗಿ ನಟನೆ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೆ ನಮ್ಮ ಹಳ್ಳಿ ಮೇಷ್ಟ್ರು ಚಿತ್ರದಲ್ಲಿ ಕಪ್ಪೆರಾಯ ಅವ್ರ ಜೊತೆಗಿದ್ದಂಥ ಅಜಯ್ ಸರ್ ಕೂಡ ಈ ಒಂದು ಸಿ ಧಾರಾವಾಹಿನಲ್ಲಿ ಇರೋದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂದರೆ ಹಳ್ಳಿ ಮೇಷ್ಟ್ರು ಹತ್ತು ಎಪಿಸೋಡ್ನ ನಾನು ಕವರ್ ಮಾಡಿದ್ದೀನಿ. ಅದನ್ನು ನೋಡಿಲ್ಲ ಅಂದರೆ ಐ ಕಾರ್ಡಲ್ಲಿ ಹಾಕ್ತೀನಿ, ಇಲ್ಲ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ. ಇಲ್ಲಿ ನಾನು ತೋರಿಸ್ತಾ ಇರ್ತಕ್ಕಂಥ ಒಂದು ಇದೇನಿದೆ, ಇದು ಕಲಾವಿದರಿಗೆ ಡ್ರೆಸ್ ಚೇಂಜ್ ಮಾಡಲಿಕ್ಕೆ, ಮೇಕಪ್ ಮಾಡ್ಕೊಳ್ಳೋಕ್ಕೆ ಕೊಡ್ತಕ್ಕಂಥ ಒಂದು ರೂಮ್ಗಳು. ಇದೆಲ್ಲ ಫುಲ್ಲು ಖಾಲಿ ಗಾರ್ಡನ್ ಇದು. ಇಲ್ಲಿ ಹೊರಗಡೆಯಿಂದ ತುಂಬ ಜನ ಬಂದು ಊಟ ತಿಂಡಿ ಇದೆಲ್ಲ ಮಾಡ್ತಾ ಇರ್ತಾರೆ ಇಲ್ಲೆಲ್ಲ.
ತುಂಬ ಚೆನ್ನಾಗಿದೆ. ಈ ಕಡೆ ಎಲ್ಲ ಗ್ರೀನರಿಯಾಗಿ ತುಂಬ ಚೆನ್ನಾಗಿದೆ. ಈಗ ತಡ ಮಾಡೋದು ಬೇಡ, ಬನ್ನಿ ವೀಕ್ಷಕರೇ. ಇದೇ ಮನೆಯಲ್ಲಿ ಲಕ್ಷ್ಮೀ ನಿವಾಸ ಶೂಟಿಂಗ್ ನಡೀತಾ ಇರ್ತಕ್ಕಂಥ ಒಂದು ಮನೆ ಇದೇ ಮನೆನೇ. ಔಟ್ಲುಕ್ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ಒಳಗಡೆ ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು ಅಂತ ಹತ್ರಕ್ಕೆ ಹೋಗಿ ಅದನ್ನು ಮುಟ್ಟಿ ನೋಡಿದಾಗಲೇ ಗೊತ್ತಾಗೋದು. ನೋಡಿ, ಇಷ್ಟು ಚೆನ್ನಾಗಿ ಬ್ಲೂ ಇದೆಲ್ಲ ಕಾಣಿಸ್ತಾ ಇದೆಯಲ್ವಾ, ಸ್ಕೈ ಬ್ಲೂ. ಇಲ್ಲಿ ನೋಡಿ, ಇಲ್ಲೆಲ್ಲ ಎಲ್ಲ ಗೆದ್ದಲತ್ತಿದೆ ಕಂಪ್ಲೀಟ್. ಇಲ್ಲಲ್ಲ, ಒಳಗಡೆ ರೂಮ್ ಒಳಗಡೆನೂ ನೋಡಬೇಕು, ಎಲ್ಲ ಗೆದ್ದಲತ್ತಿದೆ. ಇಲ್ಲಿ ನೋಡಿ, ನಮ್ಮ ಮೇಕಪ್ ಮ್ಯಾನ್ ಒಬ್ಬ ಅಸಿಸ್ಟೆಂಟ್ ಶಿವು ಬೇಜಾರಾಗಿ ಮನೆ ಒಳಗಡೆ ಇದು ಹೆಂಗಪ್ಪ ಕೂತ್ಕೊಳ್ಳೋದು ಅಂತ ತಲೆ ಮೇಲೆ ಕೈ ಇಟ್ಕೊ ಕೂತ್ಕೊಬಿಟ್ಟಿದ್ದಾನೆ. ನೋಡಿ, ಇಲ್ಲೆಲ್ಲ ಗೆದ್ಲತ್ತಿದೆ ವೀಕ್ಷಕರೇ. ನೋಡಿ, ಗೋಡೆ ಮೇಲ್ಗಡೆ ಅಂತೂ ಇನ್ನೂ ಹೆಚ್ಚಿಗೆ ನಮಗೆ ಸ್ಕ್ರೀನಲ್ಲಿ ಗೊತ್ತಾಗಲ್ಲ, ಅದನ್ನ ಅವಾಯ್ಡ್ ಮಾಡಿ ಫ್ರೇಮ್ಗಳನ್ನ ಇಟ್ಟು ತೋರಿಸ್ತಾರೆ. ಆ ಕ್ಯಾಮ್ರಾಮ್ಯಾನ್ಗಳು ಅದ್ಭುತ ಕಲೆಗಾರರು, ಆ ಡೈರೆಕ್ಷನು ಎಲ್ಲರೂ ಅಷ್ಟೇ. ಇದೇ ಮೇಕಿಂಗ್ ಆಗ್ತಾ ಇರ್ತಕ್ಕಂಥದ್ದು. ಬನ್ನಿ ಮೇಕಿಂಗ್ ನೋಡೋಣ ಸ್ವಲ್ಪ ಹೊತ್ತು.
ಗೊತ್ತಲ್ಲಮ್ಮ ಮನೇಲಿ ಏನು ನಡೀತು ಅಂತ. ನಮ್ಮಿಬ್ಬರಿಗೂ ತಡ್ಕೊಳಕ್ಕಾಗಲಿಲ್ಲ. ಅದೇ ಸಮಯದಲ್ಲಿ ನನ್ನ.
ಇದು ವೀಕ್ಷಕರೇ ಮನೆಯ ಮುಂಭಾಗ ಇರ್ತಕ್ಕಂಥ ಒಂದು ಜಾಗ, ಕಾಂಪೌಂಡ್ ಒಳಗಡೆ. ಆ, ಇಲ್ಲಿ ನಮ್ಮ ಶ್ವೇತಾ ಮೇಡಮ್ ಹಾಗೆ ಶ್ರೀನಿವಾಸ ಮೂರ್ತಿ ಸರ್ ಇಬ್ರು ಕೂತಿದ್ದಾರೆ. ಇನ್ನು ಬೇರೆ ಕಲಾವಿದರದೆಲ್ಲ ಒಳಗಡೆ ಶೂಟ್ ಆಗ್ತಾ ಇರ್ತಕ್ಕಂಥದ್ದು. ಅದನ್ನ ಇನ್ನೊಂದೆರಡು ಕ್ಲಿಪ್ಗಳನ್ನ ನಿಮ್ಗೆ ತೋರಿಸ್ತೀನಿ. ಬನ್ನಿ ವೀಕ್ಷಕರೇ, ಒಳಗಡೆನೆ ಇದೇ ರೂಮಲ್ಲೇ ಆ ಶೂಟಿಂಗ್ ಮೇಕಿಂಗ್ ಆಗ್ತಾ ಇರ್ತಕ್ಕಂಥದ್ದು. ಬನ್ನಿ ನೋಡೋಣ. ನೋಡಿ, ಇಲ್ಲಿ ಎರಡು ಕ್ಯಾಮ್ರಾ, ಎರಡು ಮಾನಿಟ್ರು. ಇಲ್ಲಿ ಅವ್ರಿಗೆ ಏನೇ ಆ ಕಡೆ ಈ ಕಡೆ ಏನಿದೆ ಏನಿಲ್ಲ, ಫ್ರೇಮ್ ಹೇಗಿಡ್ಬೇಕು ಅದೆಲ್ಲ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಇಲ್ಲಿ ಒಳಗಡೆ ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಮ ಟಿ ವಿಲಿ ನೋಡಿದಾಗ ಇದೆಲ್ಲ ಏನೂ ಕಾಣಿಸಲ್ಲ. ಇವರು ಒಂದು ಸೌಂಡ್ನ ರೆಕಾರ್ಡ್ ಮಾಡ್ತಾ ಇರ್ತಕ್ಕಂಥದ್ದು, ಡಬ್ಬಿಂಗ್ ಅವಶ್ಯಕತೆ ಇರಲ್ಲ. ಇದೆಲ್ಲ ಎರಡು ಕ್ಯಾಮ್ರಾ ಇದೆ, ಇಲ್ಲಿ ಶೂಟ್ ಮಾಡ್ತಾ ಇರ್ತಾರೆ. ಬರೀ ಇದಿಷ್ಟು ಮಾತ್ರ ನಿಮಗೆ ಟಿ ವಿನಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು. ಅದು ಫಸ್ಟ್ ತೋರ್ಸದ್ನಲ್ಲ ವೀಕ್ಷಕರೇ ಬಂದ ತಕ್ಷಣ ಆ ಒಂದು ಮನೆ, ಅದೇ ಸೂರ್ಯವಂಶ ಶೂಟಿಂಗ್ ಆಗುತ್ತಲ್ಲ ಆ ಮನೆ, ಇದೇ ಲಕ್ಷ್ಮೀ ನಿವಾಸದ ಶೂಟಿಂಗ್ ಆಗುವಂಥ ಒಂದು ಮನೆ ಹೊರಭಾಗದಿಂದ ತೋರಿಸ್ತಾ ಇರ್ತಕ್ಕಂಥದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ವಿಡಿಯೋಗಳು ನಿಮ್ಗೆ ಸಿಗ್ತಾ ಇರ್ತವೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಎಲ್ಲರಿಗೂ take care, bye, thank you all, love you all. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.